ದುಂಡಾಗಿರುವ ಬಲೂನ್ ಅಂತಿರುವ ಹೊಟ್ಟೆಯನ್ನು ಕರಗಿಸ್ಬೇಕು. ಇದಕ್ಕೆ ನಾನಾ ಕಸರತ್ತುಗಳನ್ನು, ನಾನಾ ವಿಧದ ಔಷಧಿ ಆಗಿರಬಹುದು ಅಥವಾ ಡಯಟ್ ಪ್ಲ್ಯಾನ್ ಆಗಿರ್ಬೋದು ಮಾಡಿರ್ತೀರ. ಆದರೆ ಮೊಸರಿಗೆ ಈ ಒಂದು ಪುಡಿಯನ್ನು ಸೇರಿಸಿ ನಾವು ಅದನ್ನು ತಿನ್ನೋದ್ರಿಂದ ದುಂಡಗಿರುವ ಹೊಟ್ಟೆಯನ್ನು, ಬೊಜ್ಜನ್ನು ಕರಗಿಸಬಹುದು. ಆದರೆ ಮೊಸರನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ಸಮಯಕ್ಕೆ ಸೇವಿಸಬೇಕು. ಮೊಸರಿನ ಬಳಕೆ ಹೇಗೆ ಮಾಡಬೇಕು, ಇದಕ್ಕೆ ಯಾವ ಒಂದು ಪುಡಿಯನ್ನು ಮಿಕ್ಸ್ ಮಾಡಿ ತಿನ್ನೋದ್ರಿಂದ ದೇಹದ ಬೊಜ್ಜು, ಹೊಟ್ಟೆಯ ಬೊಜ್ಜನ್ನು ಕರಗಿಸಬಹುದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಮೊಸರು ಎಲ್ಲರ ಮನೇಲೂ ಉಪಯೋಗಿಸ್ತೀವಿ. ಮೊಸರನ್ನು ಎಲ್ಲ ಋತುವಿನಲ್ಲೂ ಸಹ ಉಪಯೋಗ ಮಾಡಬಹುದು. ಪ್ರತಿನಿತ್ಯ ಪ್ರತಿಯೊಬ್ಬರು ಒಂದು ಕಪ್ನಷ್ಟು ಮೊಸರನ್ನು ತಿನ್ನಬೇಕು. ಇದು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ದೇಹವನ್ನು ಡಿಹೈಡ್ರೇಟ್ ಆಗದಂತೆ ಸಹ ತಡೆಯುತ್ತೆ. ಮೊಸರು ಹೊಟ್ಟೆ ಮತ್ತು ಕರುಳಿನ ಆರೋಗ್ಯಕ್ಕೆ ಪ್ರಯೋಜನವನ್ನು ತಂದುಕೊಡುತ್ತೆ. ಮೊಸರು ತಿನ್ನೋದ್ರಿಂದ ತೂಕ ಹೆಚ್ಚಾಗಲ್ಲ, ತೂಕವನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಎಂಥದೇ ಬೊಜ್ಜನ್ನು ಸಹ ಕರಗಿಸುವಂಥ ಶಕ್ತಿ ಮೊಸರಿಗಿದೆ. ಮೊಸರು ಚಯಾಪಚಯ ಕ್ರಿಯೆಯನ್ನು ಹೆಚ್ಚಿಸುತ್ತೆ. ಚಯಾಪಚಯ ಕ್ರಿಯೆ ಹೆಚ್ಚಳ ಆದಂತೆ ತೂಕ ಸಹ ಕಡಿಮೆ ಆಗೋದಕ್ಕೆ ಸಹಾಯ ಆಗುತ್ತೆ. ಮೊಸರಿನಲ್ಲಿ ಪ್ರೋಬಯೋಟಿಕ್ ಜೀರ್ಣಕ್ರಿಯೆ ಮತ್ತು ಚಯಾಪಚಯವನ್ನು ಸುಧಾರಿಸಲು ಸಹಾಯ ಮಾಡುತ್ತೆ. ಇದು ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಸಹ ಸಹಾಯ ಮಾಡುತ್ತೆ. ತೂಕನ ಇಳಿಸೋ ಸಂದರ್ಭದಲ್ಲಿ ಹೆಚ್ಚಾಗಿ ಪ್ರೋಟೀನ್ನ ಸೇವಿಸಬೇಕಾಗತ್ತೆ. ಕಾರ್ಬೋಹೈಡ್ರೇಟ್ನ ಆದಷ್ಟು ಕಡಿಮೆ ಮಾಡಬೇಕಾಗತ್ತೆ. ಮೊಸರಿನಲ್ಲಿ ಕಡಿಮೆ ಕಾರ್ಬೋಹೈಡ್ರೇಟ್, ಮೊಸರಿನಲ್ಲಿ ಕಡಿಮೆ ಕಾರ್ಬ್ ಮತ್ತು ಹೆಚ್ಚಿನ ಪ್ರಮಾಣದ ಪ್ರೋಟೀನ್ ಇದೆ. ಹಾಗಾಗಿ ತೂಕ ಕಡಿಮೆ ಮಾಡೋರು ಈ ಒಂದು ಮೊಸರನ್ನು ಪ್ರತಿನಿತ್ಯ ಒಂದು ಕಪ್ ಮೊಸರನ್ನು ಸೇವಿಸಬಹುದು. ಬೆಳಗ್ಗಿನ ಉಪಹಾರದಲ್ಲಿ ಮೊಸರನ್ನು ಸೇವಿಸಿ, ಮಧ್ಯಾಹ್ನ ಊಟದ ನಂತರವೂ ಸಹ ಮೊಸರನ್ನು ಸೇವಿಸಬಹುದು. ಆದರೆ ಮೊಸರಿಗೆ ಸಕ್ಕರೆಯನ್ನು ಸೇರಿಸ್ಬಿಟ್ಟು ತಿನ್ನೋದಕ್ಕೆ ಹೋಗಬೇಡಿ. ಅದರ ಬದಲು ಜೀರಿಗೆ ಮತ್ತು ಮೆಂತ್ಯದ ಪುಡಿಯನ್ನು ಸೇರಿಸಿ, ಮತ್ತು ಮೊಸರಿಗೆ ಡ್ರೈ ಫ್ರೂಟ್ಸನ್ನು ಸಹ ಸೇರಿಸಿ ತಿನ್ನಬಹುದು. ಜೀರಿಗೆ ಮತ್ತು ಮೆಂತ್ಯದ ಪುಡಿಯನ್ನು ಸೇರಿಸೋದ್ರಿಂದ ನಮ್ಮ ದೇಹದ ತೂಕ ಕಡಿಮೆ ಆಗುತ್ತೆ.